ನಮಸ್ಕಾರ ನಮಸ್ಕಾರ ಪ್ರಿಯ ಕೇಳುಗರೆ, ಹೇಗಿದ್ದೀರಾ? ಬನ್ನಿ ಒಂದು ಹೊಸ ಕಥೆಯನ್ನು ಕೇಳ್ಕೊಂಡು ಬರೋಣ. ಪ್ರಿಯ ಕೇಳುಗರೆ, ಈಗ ಕೇಳಿ ಕಥೆ ಕಾಣೆ. ಪ್ರಿಯ ಕೇಳುಗರೆ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಯಸ್ಸು ಅರವತ್ನಾಲ್ಕು ಆದರೂ ಟಿಪ್ಟಾಪ್ ಆಗಿ ಕಾಣುವ ರಮಾನಂದ್ ಅವರನ್ನು ನೋಡಿದರೆ ಅವರ ವಯಸ್ಸು ಹೇಳಲು ಸಾಧ್ಯವಾಗದು. ಸಾಧಾರಣ ಮಧ್ಯಮ ವರ್ಗದ ಜನರ ಹಾಗೆ ಒಂದು ಪುಟ್ಟ ಸ್ವಂತ ಮನೆ, ಮಗಳೊಬ್ಬಳು, ಮಗನೊಬ್ಬನು, ಮನವರಿತು ನಡೆದುಕೊಂಡು ಹೋಗುವ ಹೆಂಡತಿ, ಚಿಕ್ಕ ಸಂಸಾರ ಅವರದಾಗಿತ್ತು. ನಿವೃತ್ತಿ ಆಗೋ ಮುಂಚೆಯೇ ಮಕ್ಕಳಿಬ್ಬರಿಗೂ ಮದುವೆ ಮಾಡಿ ಆ ಭಾರವನ್ನು ಕಳೆದುಕೊಂಡಿದ್ದೇನೆ ಎನ್ನುತ್ತಿದ್ದ ಸಂತೃಪ್ತಿಯ ಜೀವನ. ಬ್ಯಾಂಕಿನಿಂದ ನಿವೃತ್ತಿ ಆದ ಮೇಲೆ ಅವಶ್ಯಕತೆಯೂ ಇಲ್ಲ, ಅನಿವಾರ್ಯತೆಯೂ ಇಲ್ಲ ಎಂದು ಬೇರೆ ಕೆಲಸಕ್ಕೆ ಹೋಗದೆ ಆರಾಮಾಗಿ ಬೆಳಗ್ಗೆ ಮತ್ತು ಸಂಜೆ ಸ್ನೇಹಿತರ ಜೊತೆಗೆ ವಾಯು ವಿಹಾರ, ಬಂಧು ಮಿತ್ರರ ಸಮಾರಂಭಗಳಿದ್ದರೆ ಹೆಂಡತಿಯೊಡನೆ ಹಾಜರಿ ಹಾಕಿ ಹರಟೆ ಹೊಡೆದು ಹೊಟ್ಟೆ ತುಂಬಾ ಊಟ ಮಾಡಿ ಬರುತ್ತಿದ್ದರು. ಇದ್ದುದರಲ್ಲಿ ಸುಖಪಡುವ ಜೀವನವನ್ನು ಮೊದಲಿನಿಂದಲೂ ರೂಢಿಸಿಕೊಂಡವರು. ಹೆಚ್ಚಿನ ಆಸೆ ನನಗಿಲ್ಲ ಎಂದು ಸರಳ ಜೀವನ ನಡೆಸುತ್ತಿದ್ದರು. ಹೆಂಡತಿ ಮಕ್ಕಳು ಸಹ ಅವರಂತೆಯೇ ಸರಳ ಜೀವನವನ್ನು ಅಳವಡಿಸಿಕೊಂಡಿದ್ದರು. ಮಗನಿಗೆ ದೂರದ ದೆಹಲಿಯಲ್ಲಿ ಕೆಲಸ, ಮಗಳು ಅಳೆಯ ಐದು ಕಿಲೋಮೀಟರ್ ದೂರದಲ್ಲಿ ಅಷ್ಟೇ ಮಗಳ ಮನೆ. ಅವಳಿಗೊಂದು ಪುಟ್ಟ ಎರಡು ವರ್ಷದ ಹೆಣ್ಣು ಮಗು. ಹೀಗೆ ಒಂದು ದಿನ ಸ್ನೇಹಿತರ ಮಗನ ಮದುವೆ ಮನೆಗೆ ಹೋಗಿ ಹಾಗೆ ಸ್ವಲ್ಪ ಬ್ಯಾಂಕಿನಲ್ಲಿ ಕೆಲಸ ಇದೆ, ಅದನ್ನು ಮುಗಿಸಿ ಬರುತ್ತೇನೆ ಎಂದು ಹೊರಟಿದ್ದರು. ಹೆಂಡತಿಯನ್ನು ಬಾ ಮದುವೆ ಮನೆಗೆ ಹೋಗಿ ಬರೋಣ ಎಂದು ಕರೆಯುತ್ತಿದ್ದರು. ನನಗೆ ಹೊಟ್ಟೆ ಸರಿಯಿಲ್ಲ, ನಾನು ಗಂಜಿ ಮಾಡಿ ಊಟ ಮಾಡುವೆ, ನೀವು ಹೋಗಿ ಬನ್ನಿ ಎಂದಿದ್ದಕ್ಕೆ ಒಬ್ಬರೇ ಹೊರಟಿದ್ದರು. ನೀಟಾಗಿ ಇಸ್ತ್ರಿ ಮಾಡಿದ ಫುಲ್ ಶರ್ಟ್, ಅದಕ್ಕೊಪ್ಪುವ ಪ್ಯಾಂಟು, ಕೈಯಲ್ಲಿ ಒಂದು ಲೆದರ್ ಬ್ಯಾಗ್ ಹಿಡಿದು ಹತ್ತು ಗಂಟೆಗಷ್ಟೇ ಮನೆಯಿಂದ ಹೊರಟರು. ಅವರನ್ನು ಕಳಿಸಿ ಮುಂದಿನ ಬಾಗಿಲು ಹಾಕಿ ಒಳಬಂದರು ಹೆಂಡತಿ ಕುಸುಮ. ಅವರು ಇನ್ನೂ ಸ್ನೇಹಿತರ ಜೊತೆ ಮಾತುಕತೆ ಮುಗಿಸಿ ಬರೋದೇನಿಲ್ಲ ಅಂದರೂ ಮೂರು ಗಂಟೆ ಆಗುತ್ತೆ ಅಂದುಕೊಂಡು ಕೆಲಸದಲ್ಲಿ ನಿರತರಾದರು. ಕುಸುಮ ಊಟ ನಿದ್ದೆ ಮಾಡಿ ನಾಲ್ಕು ಗಂಟೆಗೆ ಎದ್ದು ಇನ್ನೇನು ಇವರು ಬಂದು ಬಿಡ್ತಾರೆ ಎಂದು ಗಂಡನಿಗೂ ಸೇರಿಸಿ ಟೀ ಮಾಡಿ ಅವರ ಟೀ ಮುಚ್ಚಿಟ್ಟು ತಾನು ಕುಡಿದು ಕೂತರು. ಗಂಟೆ ಐದಾಯಿತು, ಆರಾಯಿತು, ರಾಯರ ಸುಳಿವಿಲ್ಲ. ಎಲ್ಲಿ ಹೋದರು? ಅಕಸ್ಮಾತ ತಡ ಆಗಿದ್ದರೂ ಫೋನ್ ಮಾಡಿ ಹೇಳ್ತಿದ್ರಲ್ಲ, ನಾನೇ ಫೋನ್ ಮಾಡಿ ಕೇಳ್ತೀನಿ ಎಂದು ಕರೆ ಮಾಡಿದರು. ನೀವು ಕರೆ ಮಾಡಿದ ಚಂದಾದಾರರ ಕರೆ ಸ್ವೀಕರಿಸುತ್ತಿಲ್ಲ ಎಂದು ಉತ್ತರ ಬಂದಿತು ನೋಡಿ.
ಏನಾಯಿತೋ ಎಂದುಕೊಂಡು ಮಗಳಿಗೆ ಫೋನ್ ಮಾಡಿ ವಿಷಯ ತಿಳಿಸಿದರು. ಅವಳು ಯಾರಾದರೂ ಸ್ನೇಹಿತರ ಮನೆಗೆ ಹೋದ್ರೋ ಏನೋ ಎಂದು ಕೇಳೇ ಆದರೂ ಹಾಗೆಲ್ಲ ಹೇಳದೆ ಹೋಗೋದಿಲ್ಲ, ಖಂಡಿತ ವಿಷಯ ತಿಳಿಸ್ತಿದ್ರು ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ಅಪ್ಪನ ಗೆಳೆಯರಿಗೆಲ್ಲ ಒಮ್ಮೆ ಕೇಳಿದಳು ಅಮ್ಮ. ಮಗಳು ನಿನ್ನ ಅಳಿಯ ಬಂದು ಕೂಡಲೇ ಬರ್ತೀನಿ ಎಂದಳು. ಮಗಳು ಅವರ ಗೆಳೆಯರ ಮನೆಗೆ ಫೋನ್ ಮಾಡಿ ವಿಚಾರಿಸಿದರೆ ಮಧ್ಯಾಹ್ನ ಊಟ ಮುಗಿಸಿ ತಕ್ಷಣ ಎಲ್ಲರೂ ಹೊರಟೆವು, ಎಲ್ಲರ ದಾರಿ ಬೇರೆ ಬೇರೆ ದಿಕ್ಕು, ಆಟೋದಲ್ಲಿ ಹೋಗ್ತೀನಿ ಅಂತಿದ್ದರು ಅಂತ ಹೇಳಿದರು ಗೆಳೆಯರು. ಸಮಯ ಯಾರಿಗೂ ಕಾಯೋಲ್ಲ. ಏಳು ಗಂಟೆಯಾಯಿತು. ಮಗಳದ್ದು ಹಲವು ಬಾರಿ ಫೋನ್ ಬಂತು, ಬಂದ್ರಾ ತಂದೆ ಅಂತ. ಕುಸುಮಗಂತೂ ಅಳುವೆ ಬರುತ್ತಿತ್ತು. ಪಕ್ಕದ ಮನೆ ಹತ್ತಿರವೂ ಹೇಳಿಕೊಂಡರು. ಅವರು ಛೇ ಏನಾಯಿತೋ ಪಾಪ ಎಂದರು. ಮಗಳು ಅಳಿಯ ಎಂಟೂವರೆಗೆ ಬಂದರು. ಈಗ ಬರುವಾಗ ಅಣ್ಣನಿಗೆ ಹೇಳಿದರೆ, ಹೇಳಿದೆ ಅಮ್ಮ, ನೀ ಧೈರ್ಯ ತಂದ್ಕೊಳ್ಳಮ್ಮ ಎಂದು ಹೇಳುವಷ್ಟರಲ್ಲಿ ಮಗ ಶರತ್ತನ ಫೋನು ಬಂತು. ಅಮ್ಮನಿಗೆ ಧೈರ್ಯ ಹೇಳಿ, ಚಿಂತೆ ಮಾಡಬೇಡಮ್ಮ, ಬೆಳಿಗ್ಗೆ ಮೊದಲು ಫ್ಲೈಟ್ನಲ್ಲಿ ಬರ್ತೀನಿ, ಅಷ್ಟರಲ್ಲಿ ಬಂದ್ರೆ ವಿಷಯ ತಿಳಿಸು, ತಂಗಿ ಭಾವ ಬಳಿಯೂ ಮಾತನಾಡಿ ಅಮ್ಮನ ಜೊತೆ ಇರಿ, ಬೇಗ ಬರುವೆ ಎಂದು ತಿಳಿಸಿದ. ಕುಸುಮ ಅಂತೂ ಕಂಗಾಲಾಗಿ ಅಳುವುದನ್ನು ಮರೆತು ಶೂನ್ಯ ನೋಡುತ್ತಾ ಕುಳಿತು ಬಿಟ್ಟಿದ್ದರು. ಅಕ್ಕಪಕ್ಕದವರು ಬಂದು ಮಾತನಾಡಿಸಿ ಹೋದರು. ಯಾರು ಬಂದರೂ ಕುಸುಮಾಳ ದೃಷ್ಟಿ ಬಾಗಿಲ ಕಡೆಗೇ ಇತ್ತು. ಎದ್ದು ಹೋಗಿ ನೋಡಿ ಮತ್ತೆ ಯಥಾ ಪ್ರಕಾರ ಶೂನ್ಯದತ್ತ ದೃಷ್ಟಿ. ರಾತ್ರಿ ಕಳೆದ ನಂತರ ಶರತ್ ಕೂಡ ಬಂದ ಮೇಲೆ ಪೊಲೀಸರಿಗೆ ವಿಷಯ ತಿಳಿಸೋಣ ಎಂದು ಮಗಳು ಅಳಿಯ ನಿರ್ಧರಿಸಿದರು. ರಾತ್ರಿ ಕಳೆದು ಬೆಳಗು ಕೂಡ ಆಯಿತು. ರಾಯರ ಪತ್ತೆ ಇಲ್ಲ. ಶರತ್ ಬೆಳಗಿನ ಫ್ಲೈಟ್ಗೆ ಬಂದು ಭಾವ ನೆಂಟರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದರು. ತಿಂಡಿ ಕಾಫಿ ಏನು ಮುಟ್ಟದೆ ಸುಮ್ಮನೆ ಕುಳಿತಿದ್ದ ಕುಸುಮಳನ್ನು ನೋಡಿ ಮಗಳಿಗೆ ಆಗದ ಸಂಕಟ ಹೇಳತೀರದಾಗಿತ್ತು. ಅಮ್ಮ ಬಾರಮ್ಮ, ಸ್ವಲ್ಪ ತಿನ್ನು, ನೀನೇ ಹೀಗೆ ಮಾಡಿದರೆ ಚಿಕ್ಕವರು ನಾವೆಲ್ಲ ಧೈರ್ಯ ಹೇಳೋದು ಯಾರಮ್ಮ ಎಂದು ಗೋಳಾಡುತ್ತಲೇ ಇರುವಾಗ ವಿಚಾರಣೆಗೆಂದು ಪೊಲೀಸರು ಮನೆಗೆ ಬಂದಾಗ ಕುಸುಮ ಹೌಹಾರಿ ಹೋದಳು. ಹಾ ಹಾ ಅಂತ ತೂರಾಡಿ ಎದ್ದು ಬಂದು ಸಿಕ್ಕಿದ್ರಾ ನಮ್ಮವರು ಅಂತ ಪೊಲೀಸರ ಹಿಂದೆಲ್ಲ ಹುಡುಕಿ ನಿರಾಶರಾಗಿ ಜೋರಾಗಿ ಅಳು ಶುರು ಮಾಡಿಕೊಂಡು ಬಿಟ್ಟರು. ಪೊಲೀಸರಿಗೆ ಕರುಣೆ ಬಂದರೂ ಅವರ ಕೆಲಸ ಅವರು ಮಾಡಲೇಬೇಕಲ್ಲ. ಯಾಕೆ ಹೊರಗೆ ಹೋಗಿದ್ರು, ಏನಾದರೂ ಬೇಜಾರಿತ್ತಾ, ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಇತ್ತಾ, ಹೀಗೆ ನೂರೆಂಟು ಅಲ್ಲಸಲ್ಲದ ಪ್ರಶ್ನೆಗಳನ್ನು ಕೇಳಲಾರಂಭಿಸಿದರು. ಮಗಳು ಅಳಿಯ ಎಲ್ಲರೂ ಉತ್ತರಿಸಿ ಸೋತರು. ಹೀಗೆ ದಿಢೀರಂತ ಕಣ್ಮರೆಯಾದರೂ ಎಲ್ಲರೂ ಸಾಕಷ್ಟು ಊಹಾಪೋಹಕ್ಕೆ ಎಡೆ ಮಾಡಿ ಕೊಡುತ್ತಾ ಹೋದರು. ಬೀದಿಯವರೆಲ್ಲ ಬಂದು ಇಣುಕಿ ರಸ್ತೆಯಲ್ಲೇ ನಿಂತು ಅವರಷ್ಟಕ್ಕೆ ಮೆಲ್ಲಗೆ ಮಾತುಕತೆ ನಡೆಸುತ್ತಿದ್ದರು.
ಯಾರ ಮನೆ ಕತೆ ಯಾರಿಗೆ ಗೊತ್ತು? ಏನು ತೊಂದರೆ ಇತ್ತೋ ಹೇಳುತ್ತಿರಲಿಲ್ಲವೇನೋ, ಮಗ ಬೇರೆ ದೂರದ ಡೆಲ್ಲಿಯಲ್ಲಿದ್ದಾನೆ ಅಂತ ಚಿಂತೆಯೋ, ಮಗಳ ಅಳಿಯ ಸಾಧಾರಣ ಅನುಕೂಲಸ್ಥರು ಅಷ್ಟೇ, ಅದೇ ಕೊರಗು ಇತ್ತೇನೋ, ಬ್ಯಾಂಕಿನಲ್ಲಿ ಇದ್ದಾಗ ಏನಾದರೂ ಹಣಕಾಸ ವ್ಯತ್ಯಾಸ ಆಗಿ ಅದಕ್ಕೆ ಇದ್ದಕ್ಕಿದ್ದಂತೆ ಕಾಣೆಯಾಗಿ ಹೋದಾರೋ ಏನೋ ಅಂತ ಏನೇನೋ ಊಹಾಪೋಹೆಗಳ ಮಾತುಗಳ ಬಾಲಗಳು ಬೆಳೆಸುತ್ತಾ ಹೋದರು. ಜನರ ಬಾಯಿಗಿಲ್ಲ ಬೀಗ. ಗಂಡ ಹೆಂಡತಿ ಇಬ್ಬರೂ ಜಗಳ ಆಡಿದ್ದರೋ ಏನೋ, ಅದಕ್ಕೆ ಬೇಸರಪಟ್ಟು ಓಡಿ ಹೋಗಿದ್ದಾರೋ ಏನೋ, ಹೆಂಡತಿ ಏನೆಲ್ಲ ಬೇಡಿಕೆ ಇಟ್ಟಿದ್ದಾರೋ, ಹೀಗೆ ಜನರ ಮಾತುಗಳು ನಡೆಯುತ್ತಲೇ ಇತ್ತು. ಪೊಲೀಸರ ತನಿಖೆ ಮುಗಿಸಿ ಫೋಟೋ ಪಡೆದು ಸಿಕ್ಕರೆ ತಿಳಿಸುತ್ತೇವೆ ಎಂದು ಹೇಳಿ ಹಿಂದೆ ತಿರುಗಿಬಿಟ್ಟರು. ಯಾರು ಕಾಣೆಯಾದರೇನು, ಯಾರು ಬಂದರೇನು, ಕಾಲರಾಯ ಯಾರಿಗೂ ಕಾಯುವುದಿಲ್ಲವಲ್ಲ. ಹಗಲು ಹೋಗಿ ರಾತ್ರಿಯಾಗುತ್ತಾ ಬಂತು. ಬಂದರಾ ಎಂಬ ಫೋನ್ ಕರೆಗಳು ಬರುತ್ತಿತ್ತೇ ವಿನಃ ಸಿಕ್ಕರು ಎಂಬ ಶುಭ ಸುದ್ದಿ ಬರಲೇ ಇಲ್ಲ. ಆ ರಾತ್ರಿಯೂ ಕೂಡ ಕಳೆದು ಹೋಯಿತು. ಮರುದಿನ ಬೆಳಿಗ್ಗೆ ಎಂಟು ಗಂಟೆ ಕಾಲಿಂಗ್ ಬೆಲ್ ಶಬ್ದಕ್ಕೆ ಎಲ್ಲರೂ ಬಾಗಿಲ ಬಳಿ ಬಂದರು. ಇವರ ಮನೆಗೆ ಸಣ್ಣ ಪುಟ್ಟ ಕೆಲಸ, ಪ್ಲಂಬರ್ ಕೆಲಸ ಎಲ್ಲ ಮಾಡಿಕೊಂಡಿದ್ದ ತಿಪ್ಪಾರೆಡ್ಡಿ ನಿಂತಿದ್ದ. ಆಗಾಗ ಅವನು ಹಾಗೆ ಬರೋದು, ಏನಾದರೂ ಕೆಲಸ ಇದೆಯಾ ಅಂತ ಕೇಳಿ ಕೆಲಸ ಮಾಡಿಕೊಟ್ಟು ಹೋಗೋದು ನಡೆದಿರುತ್ತಿತ್ತು. ಬಾಗಿಲ ತೆರೆದ ಶರತ, ಈಗ್ಯಾಕೆ ಬಂದೆಯಪ್ಪ ಇವನು ಎಂದುಕೊಂಡ. ಅವರಿಲ್ಲ ಎಂದು ಬಾಗಿಲು ಹಾಕಲು ಹೋದವನೇ, ಅಲ್ಲ ಸ್ವಾಮಿ, ನಾನು ಅವರ ವಿಷಯ ಹೇಳೋಕೆ ಬಂದಿರೋದು. ಊರಿಂದ ಬಂದಿದ್ದ ನನ್ನ ಚಿಕ್ಕಪ್ಪ ಮಗನಿಗೆ ಹುಷಾರಿಲ್ಲದೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದು. ರಾತ್ರಿ ಅವನ ಜೊತೆಯೇ ಮಲಗಿದ್ದೆ. ಬೆಳಿಗ್ಗೆ ಎದ್ದು ಹೊರಗೆ ಬರುತ್ತಿದ್ದಾಗ ಅಯ್ಯ ಅವರನ್ನು ಅಲ್ಲಿ ನೋಡಿದೆ. ಒಂದು ಬೆಡ್ನಲ್ಲಿ ಸುಮ್ಮನೆ ಕೂತಿದ್ದಾರೆ. ಮಾತನಾಡಿಸಿದರೆ ಏನೂ ಮಾತನಾಡಲಿಲ್ಲ. ನನ್ನ ಗುರುತು ಸಿಗ್ಲಿಲ್ಲ. ಯಾಕೆ ಹಿಂಗೆ ಅಂತ ಕೇಳೋಣ ಅಂತ ಬಂದೆ. ಅವರ ಕಡೆ ಗಮನ ಇಡು ಅಂತ ನನ್ನ ಚಿಕ್ಕಪ್ಪ ಮಗನಿಗೆ ಹೇಳಿ ಬಂದಿದ್ದೀನಿ ಎಂದು ಡಬಡಬ ಹೇಳಿ ಎಲ್ಲರ ಮನದ ಭಾರ ಕಡಿಮೆ ಮಾಡಿದ್ದ. ಎಲ್ಲರೂ ಕೂಡಿ ಅವನು ತಿಳಿಸಿದ ಜನರಲ್ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ ಹತ್ತ ಮಾತನಾಡಿದಾಗ ಗೊತ್ತಾದದ್ದು, ಎರಡು ದಿನದ ಕೆಳಗೆ ಯಾರೋ ಬಂದು ಸೇರಿಸಿ ಹೋಗಿದ್ದಾರೆ. ಶಾಕ್ನಿಂದ ಹೀಗಾಗಿದೆ, ಕಾಲಿಗೆ ಸ್ವಲ್ಪ ಗಾಯವಾಗಿದೆ ಅಷ್ಟೇ, ನಿಧಾನವಾಗಿ ಚೇತರಿಸಿಕೊಳ್ಳುತ್ತಾರೆ ಎಂದು ತಿಳಿಸಿ ಸಮಾಧಾನದ ಮಾತನಾಡಿ ಕಳುಹಿಸಿದರು. ಹಾಗೂ ಹೀಗೂ ಒಂದು ವಾರದಲ್ಲಿ ಸುಧಾರಿಸಿದ ರಾಯರು ಹೇಳಿದ್ದಿಷ್ಟು. ಮದುವೆ ಮುಗಿಸಿ ಆಟೋ ಹತ್ತಿ ಮನೆಗೆ ಹೊರಟ ಸ್ವಲ್ಪ ಹೊತ್ತಿನಲ್ಲೇ ಇಬ್ಬರು ನನ್ನ ಆಟೋ ಹತ್ತಿ ಮುಖಕ್ಕೆ ಏನೋ ಹಿಡಿದ ಹಾಗಾಯಿತು. ಏನು ಮಾಡಿದರೂ ಗೊತ್ತಿಲ್ಲ. ಡ್ರೈವರ್ಗೂ ಜೋರು ಮಾಡುತ್ತಿದ್ದ ಹಾಗಿತ್ತು. ನಂಗೂ ಒಂಥರ ಅಮಲು ಥರ ಆಗಿ ಅಲ್ಲೇ ಬಿದ್ದ ಹಾಗಾಯಿತು ಅಷ್ಟೇ. ನನ್ನ ಲೆದರ್ ಬ್ಯಾಗ್, ಫೋನ್, ಪರ್ಸ್ ಎಲ್ಲ ತೆಗೆದುಕೊಂಡರು ಕಳ್ಳರು.
ನನ್ನನ್ನು ನೋಡಿ ತುಂಬಾ ದುಡ್ಡು ಇರೋನು ಅಂದ್ಕೊಂಡಿದ್ದರೋ ಏನೋ, ಹೆಚ್ಚು ಏನೂ ಸಿಗ್ಲಿಲ್ಲ ಅಂತ ತಳ್ಳಿ ಹೋಗಿದ್ದಾರೆ ಅಂತ ನಗುನಗುತ್ತಾನೇ ಹೇಳಿದರು ರಾಯರು. ಆದರೆ ಅಪರಿಚಿತರೆಂದು ತಿಳಿದು ಆಸ್ಪತ್ರೆಗೆ ದಾಖಲು ಮಾಡಿದ ಪುಣ್ಯಾತ್ಮ ಯಾರೋ? ಎಲ್ಲರೂ ಕಾಣದ ವ್ಯಕ್ತಿ ಕೈ ಮುಗಿಯುವರೇ. ಕಾಣೆಯಾದವರ ಬಗ್ಗೆ ಜನರ ಊಹಾಪೋಹೆಗಳೇ ಹೆಚ್ಚು. ಹಾಗಿರಬಹುದು, ಹೀಗಿರಬಹುದು, ಇದೇ ಕಾರಣಕ್ಕೆ ಮನೆ ಬಿಟ್ಟು ಹೋಗಿರಬಹುದು, ಎಂತೆಲ್ಲ ಕತೆ ಕಟ್ಟಿದರು ನೋಡಿ. ಅಂಥವರ ಮಧ್ಯೆ ಒಳ್ಳೆತನ ಮೆರೆಯುವ ಅಪರಿಚಿತರೂ ಕೂಡ ಎಷ್ಟಿದ್ದಾರೆ ನೋಡಿ. ರಾಯರನ್ನು ಕಂಡ ಕೂಡಲೇ ವಿಷಯ ತಿಳಿಸಲು ಓಡಿ ಬಂದ ತಿಮ್ಮಾರೆಡ್ಡಿ ಮನೆಯವರಿಗೆಲ್ಲರಿಗೂ ದೇವರ ಪ್ರತಿನಿಧಿಯಂತೆ ಕಂಡದ್ದು ಆಶ್ಚರ್ಯದ ಸಂಗತಿ ಏನಲ್ಲ ಅಲ್ಲವೇ ಪ್ರಿಯ ಕೇಳುಗರೆ? ಈ ಕಥೆಯ ನೀತಿ ಇಷ್ಟೇ. ಈ ಜಗತ್ತಿನಲ್ಲಿ ಒಳ್ಳೆಯ ಜನರೂ ಇದ್ದಾರೆ, ಒಳ್ಳೆಯತನ ಎಲ್ಲೆಲ್ಲೂ ಇದೆ ಅಂತಾನೆ ಈ ಜಗತ್ತು ಸುಗಮವಾಗಿ ಸಾಗಿದೆ ಅಂತ ಅಲ್ವೇ ಪ್ರಿಯ ಕೇಳುಗರೆ? ನೀವೇನಂತೀರಾ?